ರಾಮನಾಥಸ್ವಾಮಿ ಪಾರ್ವತವರ್ತಿನಿ ತಿರುಕಲ್ಯಾಣಂ. ರಾಮೇಶ್ವರಂ ಭಾರತದಲ್ಲಿ ಒಂದು ಪವಿತ್ರ ಸ್ಥಳವು. ಕಾಶಿ ನಂತರ ಇದು ತುಂಬಾ ಪವಿತ್ರ ಅಂತೂ ಹೇಳುತ್ತಾರೆ. ಇಲ್ಲಿ ಇರುವ ರಾಮನಾಥಸ್ವಾಮಿ ಮಂದಿರ ಹದಿನೆರಡು ಜ್ಯೋತಿರ್ಲಿಂಗಗಳ ಒಂದು. ಇದು ತೀರ್ಥ, ಮೂರ್ತಿ ಮತ್ತು ಸ್ಥಳ ಮೂರು ರೂಪದಲ್ಲಿ ಪವಿತ್ರ ಸ್ಥಳ. ಪ್ರತಿ ವರ್ಷ ಆದಿ ಮಾಸದಲ್ಲಿ ಭಗವಾನ್ ಶಿವ ಮತ್ತು ದೇವಿ ಪಾರ್ವತವರ್ತಿನಿಯ ಮದುವೆ ಆಗುತ್ತದೆ. ಇದನ್ನ ತಿರುಕಲ್ಯಾಣಂ ಅಂತ ಕರೆಯುತ್ತಾರೆ. ಉತ್ಸವವು ಧ್ವಜಾರೋಹಣದಿಂದ ಪ್ರಾರಂಭ ಆಗುತ್ತದೆ. ಪ್ರತಿದಿನ ಬೆಳಿಗ್ಗೆ ಮತ್ತು ಸಂಜೆಯ ಸಮಯದಲ್ಲಿ ಸ್ವಾಮಿ ಮತ್ತು ದೇವಿಯವರ ಜಾತ್ರೆ ನಡೆಯುತ್ತದೆ. ತುಂಬಾ ಜನರು ದರ್ಶನಕ್ಕೆ ಬರುತ್ತಾರೆ. ತಿರುಕಲ್ಯಾಣಂ ಈ ಉತ್ಸವದ ಮುಖ್ಯ ದಿನ. ಈ ವರ್ಷ ಮೂವತ್ತು ಜುಲೈ ನಾಡಿಗೆ ಇದು ಆಚರಿಸಲಾಯಿತು.
ಸ್ವಾಮಿ ಮತ್ತು ಅಮ್ಮನ್ ಸೊಬಗಾಗಿ ಅಲಂಕರಿಸುತ್ತಾ ವೇದಿಕೆಯ ಮೇಲೆ ಬಂದರು. ಮದುವೆ ಸಮಯದಲ್ಲಿ ವೇದ ಮಂತ್ರಗಳು, ಭಕ್ತಿಗೀತೆಗಳು ಮತ್ತು ವಾದ್ಯಗಳ ನಡೆಯುತ್ತಿದೆ. ಮದುವೆ ಮುಗಿಯುವ ಮೇಲೆ ಭಕ್ತರಿಗೆ ಪ್ರಸಾದ ಮತ್ತು ತಿರುಮಾಂಗಲ್ಯಂ ಪ್ಯಾಕೆಟ್ ಕೊಡಲಾಯಿತು. ಸ್ತ್ರೀಯರು ಹೊಸ ಮಂಗಳಸೂತ್ರ ಹಾಕಿದ್ದರು. ಇದನ್ನ ಅವರ ದೇವರಿಗೆ ಪೂಜೆಯ ಆಗಿಯೂ ತಿಳ್ಕೊಂಡಿದ್ದರು. ಈ ಉತ್ಸವ ಒಂದು ಪವಿತ್ರ ಅನುಭವ. ಜನರು ಇಲ್ಲಿಂದ ಭಕ್ತಿ, ಸಂತೋಷ ಮತ್ತು ಆಶಯ ತುಂಬಿ ಮನೆಗೆ ಹೊರಗೆ ಬರುತ್ತಾರೆ.